ನಮಸ್ತೆ, Basava Acu Academy ಗೆ ಸ್ವಾಗತ. ನಾನು ನಿಮ್ಮ ಸುಮಾ ಮಾತಾಡೋದು. ಇವತ್ತು ನಾನು ಮಾತಾಡೋ ವಿಷಯ ಅಂದರೆ ಸ್ಪ್ಲೀನ್ ಮತ್ತು ಸ್ಟಮಕ್. ಸ್ಪ್ಲೀನು ಇನ್ ಎನರ್ಜಿ, ಸ್ಟಮಕ್ ಅನ್ನೋದು ಯಾಂಗ್ ಎನರ್ಜಿ, ಅಂದರೆ ಕೋಲ್ಡ್ ಮತ್ತು ಹೀಟು. ಇದ್ರದ್ದು ಫುಡ್ ಕಲರು ಅದಕ್ಕೆ ತುಂಬ ಇಷ್ಟ ಆಗಿರೋ ಕಲರು ಅಂದರೆ ನಾವು ಸ್ಪ್ಲೀನು ಮತ್ತು ಸ್ಟಮಕ್ ಅಂತ ತಗೊಂಡ್ರೆ ಯಾವಾಗಲೂ ಹಳದಿ ಅಂದರೆ ಯೆಲ್ಲೋ ಕಲರ್ನ ಅದಕ್ಕೆ ರೆಪ್ರೆಸೆಂಟ್ ಮಾಡ್ತೀವಿ. ಹಾಗೇನೆ ಇದಕ್ಕೆ ಸ್ಪ್ಲೀನುಗೆ ತುಂಬ ಬಿಸಿ ಬಿಸಿ ಪದಾರ್ಥ ಇಷ್ಟ ಆಗಿದ್ರೆ ಸ್ಟಮಕ್ಗೆ ಏನಾಗುತ್ತೆ, ಕೋಲ್ಡ್ ತಂಪಾಗಿರೋ ಪದಾರ್ಥಗಳು ಇಷ್ಟ ಆಗುತ್ತೆ. ಮತ್ತೆ ಹೇಳ್ಬೇಕಂದ್ರೆ ಸ್ಪ್ಲೀನಲ್ಲಿ ಎನರ್ಜಿ ಲೋ ಆದಾಗ ಏನಾಗುತ್ತೆ ಅಂದ್ರೆ ನಮಗೆ ತುಂಬಾ ಸುಸ್ತಾಗುತ್ತೆ. ಸುಸ್ತಾಗೋದು ಆಫ್ಟರ್ ಫುಡ್ ಯಾರಾದ್ರೂ ಸುಸ್ತು ಸುಸ್ತು ಅಂತ ಇದ್ರೆ ಸ್ಪ್ಲೀನ್ ಎನರ್ಜಿ ಲೋ ಇರುತ್ತೆ. ತುಂಬಾ ಹಸಿವು ಹಸಿವು ಅಂತಾರಲ್ವ, ಇವಾಗ ಕೆಲವು ಜನ ತುಂಬಾ ಹಸಿವು ಅಂತಾರೆ, ಆವಾಗ ಏನಾಗತ್ತೆ, ಸ್ಟಮಕ್ ಎನರ್ಜಿ ಹೈ ಇರುತ್ತೆ ಅಂತ ತಗೋತೀವಿ. ಅಂದ್ರೆ ಸ್ಟಮಕಲ್ಲಿ ಹೀಟ್ ಜಾಸ್ತಿ ಇದೆ ಅಂತ. ಸ್ಟಮಕಲ್ಲಿ ಹೀಟ್ ಜಾಸ್ತಿ ಇದ್ದಾಗ ನಾವು ಏನ್ ತಗೋಬೇಕು ಅಂದ್ರೆ, ಇವಾಗ ಕೆಲವ್ರು ಹೇಳ್ತಾರೆ ತುಂಬಾ ನಂಗೆ ತುಂಬಾ ಹಸಿವಾದ ತಕ್ಷಣ ತಲೆ ಸುತ್ತ ಬಂದಾಗತ್ತೆ, ಗಿಡಿನೆಸ್ ಬಂದಾಗತ್ತೆ, ಆಮೇಲೆ ನಂಗೆ ಏನಾಗತ್ತೆ ಅಂತ ಗೊತ್ತಾಗಲ್ಲ, ಸುಸ್ತಾಗ್ತೀವಿ, ಆ ತರ ತಲೆನೋವು ಬರತ್ತೆ, ಆ ತರ ಎಲ್ಲ ಹೇಳ್ತಾರಲ್ಲ, ಅಂಥವ್ರು ಸ್ಟಮಕ್ ಹೀಟಿಂದ ಬಂದಿದ್ದಿದ್ರೆ ನೀವು ಸ್ವಲ್ಪ ಆಹಾರದಲ್ಲಿ ತಂಪಾಗಿರೋ ತಗೋಬೇಕು. ಮತ್ತೆ ಸ್ವಲ್ಪ ಸಿಹಿ ಇಷ್ಟಪಡತ್ತೆ ಸ್ಟಮಕ್ ಅನ್ನೋದು, ಸಿಹಿ ಇಷ್ಟಪಡತ್ತೆ. ಸಿಹಿ ತ ಸ್ವಲ್ಪ ಅಂದ್ರೆ ಬೆಲ್ಲದಿಂದ ಮಾಡಿರೋದು, ನೈಸರ್ಗಿಕವಾಗಿ ಬೆಲ್ಲದಿಂದ ಮಾಡಿರುವಂತದ್ದೇ ತಗೋಬೇಕು. ಆಹಾರನ ಇಷ್ಟಪಡತ್ತೆ, ಸ್ಟಮಕ್ ಹೀಟ್ ಕಡಿಮೆ ಆಗತ್ತೆ. ಆವಾಗ ಆ ಹೀಟನ್ನ ಕಡಿಮೆ ಮಾಡುವಾಗ ಇನ್ನೊಂದು ಮಾಡ್ಕೋಬಹುದು. ಕೆಲವರು ಹೀರೆಕಾಯಿ ತಿನ್ಬಹುದು, ಹೀರೆಕಾಯಿ ಜ್ಯೂಸ್ ವಾರದಲ್ಲಿ ಎರಡು ಎರಡು ಸಲ ಮಾಡ್ಕೊಂಡು ಕುಡಿಬಹುದು. ಅಂದ್ರೆ ಹೀ ಸ್ಟಮಕ್ ಹೀಟ್ ಇರೋರು ಮಾತ್ರ ನೆನ್ಪಿಟ್ಕೊಳ್ಳಿ, ಈ ತರ ಸಿಂಪ್ಟಮ್ಸ್ ಇದೆ, ತುಂಬಾ ಹಸಿವು, ಪದೇ ಪದೇ ಹಸಿವು ಆಗೋದಂತಾರೆ ಅಂತವ್ರು ಮಾತ್ರ. ಮತ್ತೆ ಸ್ಟಮಕ್ ಅಲ್ಲಿ ಹೀಟಿಂದ ತಲೆ ಸುತ್ತ ಬರ್ತಾ ಇದೆ, ಟೈಮಿಗೆ ಊಟ ಮಾಡಿಲ್ಲ ತಲೆನೋವು ಬರುತ್ತೆ, ಇಂಥವ್ರು ಮಾತ್ರ. ಮತ್ತೆ ಇದ್ ಬರುತ್ತಲ್ಲ ಆಶ್ ಕಾರ್ಡ್ ಅಂದ್ರೆ ಇದು ಬೂದ್ಗುಂಬಳಕಾಯಿ ಜ್ಯೂಸು ಕೂಡ ಮಾಡಿ ಕುಡಿಬಹುದು. ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಮಾಡ್ಕೊಂಡು ಕುಡಿಬಹುದು. ಇನ್ನ ಸ್ಪ್ಲೀನ್ ಅಂತ ತಕೊಂಡ್ರೆ ಡ್ರೈ ಆಗಿರೋದು ಇಷ್ಟಪಡತ್ತೆ, ಮತ್ತೆ ಬಿಸಿ ಬಿಸಿ ತುಂಬಾ ಇಷ್ಟಪಡುತ್ತೆ. ಯಾಕಂದ್ರೆ ತಂಪು ಕೋಲ್ಡ್ ಅಲ್ವಾ, ಅದಕ್ಕೆ ಕೋಲ್ಡ್ಗೆ ಅಪೋಸಿಟ್ ಬರೋದೇ ಆ, ಬಿಸಿ ಆಗಿರುವಂತದ್ದು, ಅದ್ ಅದನ್ನ ಇಷ್ಟಪಡತ್ತೆ. ಇದು ಸ್ವಲ್ಪ ಸೂಪ್ಗಳು ಅದನ್ನು ಕೂಡ ಇಷ್ಟಪಡುತ್ತೆ, ಬಿಸಿ ಬಿಸಿ ಸೂಪ್ಗಳನ್ನೆಲ್ಲ ಇದು ಇಷ್ಟಪಡತ್ತೆ, ತಂಪಾಗಿರೋದನ್ನ ಸ್ಟಮಕ್ ಇಷ್ಟಪಡತ್ತೆ. ಇವೆರಡು ಸೇರಿದ್ರೇನೆ ನಮ್ದು ಸ್ಪ್ಲೀನ್ ಮತ್ತೆ ಸ್ಟಮಕ್ ಚೆನ್ನಾಗಿರೋದು. ಬಿಸಿ ಮತ್ತೆ ತಂಪು ಸಮ ಪ್ರಮಾಣದಲ್ಲಿ. ಅಂದ್ರೆ ಈಗ ನಮ್ದು ಕಲ್ಚರಲ್ ಹೆಂಗಿದೆ ಅಂದ್ರೆ ಊಟನೂ ಕೂಡ ಹಾಗೆ ಇರುತ್ತೆ. ಬಿಸಿ ಬಿಸಿ ಅನ್ನ ಸಾಂಬಾರು ಊಟ ಮಾಡ್ತೀವಿ, ಅದು ಸಾಂಬಾರು ಕೂಡ ಸೆಮಿ ಸಾಲಿಡ್. ಸ್ಟಮಕ್ಗೆ ಏನ್ ಇಷ್ಟ ಅಂದ್ರೆ ಸೆಮಿ ಸಾಲಿಡ್ ಅಂದ್ರೆ ಆ, ಸ್ವಲ್ಪ ಇದು ಇರ್ಬೇಕು, ಏನಂದ್ರೆ ಸ್ವಲ್ಪ ಡ್ರೈನು ಇಷ್ಟಪಡತ್ತೆ, ಜೊತೆಗೆ ಅನ್ನ ಸಾಂಬಾರು ನೋಡಿ, ಅನ್ನ ಡ್ರೈ ಆದ್ರೆ ಸಾಂಬಾರು ಏನಾಗಿರತ್ತೆ, ಸ್ವಲ್ಪ ಸಾಲಿಡ್ ತರ, ಇದು ಇದ್ರ ತರ ಇರತ್ತೆ, ನೀರ್ ನೀರಾಗಿರತ್ತೆ ಅಲ್ವಾ. ಹಾಗಾಗಿ ನಮ್ ಸ್ಟಮಕ್ ಅನ್ನ ಏನಂದ್ರೆ ಸೆಮಿ ಸಾಲಿಡ್ ನ ಇಷ್ಟಪಡತ್ತೆ. ತುಂಬಾ ಆ ಡ್ರೈನು ಇಷ್ಟಪಡಲ್ಲ, ತುಂಬಾ ನೀರಾಗಿರ್ ತಿನ್ನೋದನ್ನು ಇಷ್ಟಪಡಲ್ಲ. ಎರಡು ಒಂದೊಂದು ಕಡೆಗೆ ಒಂದೊಂದು ಫುಡ್ ಕಲ್ಚರ್ ಇರತ್ತೆ. ಸ್ಪ್ಲೀನಿಗೆ ಸ್ಟಮಕ್ ಹೇಗೆ ಇದ್ ಮಾಡ್ತಾರೆ ಅಂದ್ರೆ ಆ ಆ ನೇಚರ್ಗೆ ತಕ್ಕನಾಗೇನೆ ಫುಡ್ ಗಳನ್ನ ತಗೋತಾರೆ. ಈ ಮಂಗಳೂರು ಕಡೆಯವರು, ಕುಂದಾಪುರ ಕಡೆಯವರು, ಉಡುಪಿ ಕಡೆಯವರು ಮತ್ತೆ ಕೇರಳ ಕಡೆಯವರು ಅವರೆಲ್ಲ ಗಂಜಿ ಊಟ ಮಾಡ್ತಾರೆ. ಈ ಕಡೆ ಹೋದ್ರೆ, ಈಗ ಬೆಂಗಳೂರು ಕಡೆಗೆ ಬಂದ್ರೆ ಏನ್ ಮಾಡ್ತಾರೆ, ಬೆಳಿಗ್ಗೆ ಹಿಂದಿನವರೆಲ್ಲ ರಾಗಿ ಅಂಬ್ಲಿ ತಗೋತಾ ಇದ್ರು ನೋಡಿ. ಆ ಮಧ್ಯಾಹ್ನದ ಊಟಕ್ಕೆ ಅನ್ನ ಸಾಂಬಾರು ಮುದ್ದೆ ಎಲ್ಲ ಊಟ ಮಾಡ್ತಾರೆ. ಅಂದ್ರೆ ಅಲ್ಲೂ ಕೂಡ ಎಲ್ಲ ಕಾಂಬಿನೇಷನ್ ಕರೆಕ್ಟ್ ಆಗಿ ಮಾಡ್ಕೋತಾರೆ. ಆ ಪ್ರದೇಶಕ್ಕೆ ಆ ನೇಚರ್ ಹೇಗ್ ಬದುಕ್ಬೇಕು ಹಾಗೇ ಬದುಕ್ತಾರೆ. ಮತ್ತೆ ಆ ಫುಡ್ ಕೂಡ ಅದೇ ಇರತ್ತೆ. ಆ ಫುಡ್ ನ ಕರೆಕ್ಟ್ ಆಗಿ ತಗೊಳ್ಳಿ. ಒಂದೊಂದ್ ಕಡೆಗೆ ಒಂದೊಂದ್ ಆಯಿಲ್ ಉಪಯೋಗಿಸ್ತಾರೆ. ಈಗ ಆ ಗುಲ್ಬರ್ಗ ಆ ಕಡೆ ಎಲ್ಲ ಸ್ವಲ್ಪ ಹೇಳ್ತಾರಲ್ಲ, ಯಾವ ಆಯಿಲ್ ತಗೋತಾರೆ ಅಂದ್ರೆ ಇದು ಕುಸ್ಬೆ ಎಣ್ಣೆ ಆ ತರದೆಲ್ಲ ತಗೋತಾರೆ. ಬೆಂಗಳೂರ್ ಕಡೆಗ್ ಬಂದ್ರೆ ಅಥವಾ ಈ ಕಡೆ ಸಾಗರ ಈಚೆಗ್ ಬಂದ್ರೆ ಸ್ವಲ್ಪ ಆ ಯಾವ್ದು ಕಡ್ಲೆಕಾಯಿ ಎಣ್ಣೆ ತಗೋತಾರೆ. ಈ ಮಂಗಳೂರ್ ಕಡೆಯವರು, ಉಡುಪಿ ಕಡೆಯವರು ಅವರೆಲ್ಲ ಆ ತೆಂಗಿನ ಎಣ್ಣೆ ತಗೋತಾರೆ. ಹಾಗೆ ಎಣ್ಣೆನೂ ಕೂಡ ಆ ಪ್ರಾಂತ್ಯಕ್ಕೆ ಬದಲಾಗ್ತಾ ಹೋಗುತ್ತೆ. ಈ ತರ ಕರೆಕ್ಟ್ ಆಗಿ ಹಿಂದಿನವ್ರು ಏನ್ ಮಾಡ್ತಾರೆ ಅದನ್ನ ನಾವು ಕರೆಕ್ಟ್ ಆಗಿ ಫಾಲೋ ಮಾಡ್ಕೊಂಡು ಹೋದ್ರೆ ನಮ್ಮ ಸ್ಟಮಕ್ ನ ಚೆನ್ನಾಗಿ ಇಟ್ಕೋಬಹುದು. ಮತ್ತೆ ಎಲ್ಲ ಇಡೀ ದೇಹನ ಫುಡ್ ಅಲ್ಲಿ ಕಂಟ್ರೋಲ್ ಮಾಡೋದು, ಇಡೀ ದೇಹನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದೇ ಮತ್ತೆ ನಮ್ಮ ಸ್ಪ್ಲೀನ್ ಮತ್ತೆ ಸ್ಟಮಕ್ ಅವೆರಡು ಚೆನ್ನಾಗಿದ್ರೆ ಬಿ ಪಿ ಬರಲ್ಲ, ಶುಗರ್ ಬರಲ್ಲ. ಅಂದ್ರೆ ನಾವು ಆಹಾರ ಮೇನ್ ಆಗಿ ದೇಸಿ ತಳಿ ಆಹಾರಗಳನ್ನ ತಗೋಬೇಕು. ಅಂದ್ರೆ ಯಾವುದೇ ಕೆಮಿಕಲ್ ಹಾಕದೆ ಬೆಳೆದಿರುವಂತದ್ದು ತುಂಬಾ ಟೈಮ್ ತಗೊಂಡ್ ಬೆಳೆದಿರುತ್ತೆ. ಅಂದ್ರೆ ಸಿಕ್ಸ್ ಮಂತ್ ಏಟ್ ಮಂತ್ ಎಲ್ಲ ಬೆಳಿತಾರಲ್ಲ ಅಂತ ಆಹಾರನ ತಗೊಂಡ್ರೆ ಒಳ್ಳೇದು. ಅಂದ್ರೆ ಯಾವುದೇ ತರ ಕಾಯಿಲೆ ಬರ್ಬಾರ್ದು ಅನ್ನೋಗಿದ್ರೆ ಆದಷ್ಟು ಎಲ್ಲಾದ್ರೂ ಒಳ್ಳೆ ಆಹಾರ, ಯಾವುದೇ ಕೆಮಿಕಲ್ ಹಾಕದೆ ಬೆಳೆದಿರುವಂತದ್ದು ಸಿಕ್ಸ್ ಮಂತ್ ಗಿಂತ ಜಾಸ್ತಿ ಬೆಳೆದಿರೋ ಆಹಾರ ತಗೊಂಡ್ರೆ ತುಂಬಾ ಈ ತರ ಕಾಯಿಲೆಗಳ ಶುಗರ್, ಬಿ ಪಿ ಏನೋ ಸಾವಿರ ಹೆಸರುಗಳು ಬರುತ್ತೆ ಕಾಯಿಲೆಗಳೆಲ್ಲ. ಆ ಹೆಸರುಗಳನ್ನ ನಾವೇ ಕಡಿಮೆ ಮಾಡ್ಕೋಬಹುದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಗೆ ಈ ತರ ಶುಗರ್, ಬಿ ಪಿ ಅದು ಇದು ಅಂತ ಬಂದಿರೋದು. ಹಿಂದಿನಲ್ಲಿ ಯಾರು ಅಂದ್ರೆ ಯಾರೋ ಒಬ್ರಿಗೆ ಊರಲ್ಲಿ ಶುಗರ್ ಇರ್ತಾ ಇತ್ತು ಅಂತ ಇದ್ರು. ಅವಾಗ ಏನಂದ್ ನಮ್ಮೂರಲ್ಲಿ ಒಬ್ರಿಗಿದ್ರೆ ಅವ್ರು ಶ್ರೀಮಂತರ ಕಾಯಿಲೆ ಅಂತ ಹೇಳ್ತಿದ್ರು. ಒಂದ್ ಶುಗರ್ ಬಂದ್ರೆ ಯಾಕೆ ಹೇಳ್ತಿದ್ರಂದ್ರೆ ಅವ್ರು ಜಾಸ್ತಿ ಕೆಲಸ ಮಾಡ್ತಿರ್ಲಿಲ್ಲ, ಬೇರೆಯವ್ರ ಹತ್ರ ಮಾಡಿಸ್ತಾ ಇದ್ರು. ಅಂದ್ರೆ ಅಲ್ಲಿ ಇಡೀ ಊರಿಗೆ ಒಬ್ರೇ ಇಬ್ರೇ ಶ್ರೀಮಂತರ ಅಂತ, ಬೇರೆಯವರೆಲ್ಲರೂ ಆರಾಮ ಕೆಲಸ ಮಾಡ್ಕೊಂಡಿರೋರು, ಯಾವುದೇ ಕಾಯಿಲೆ ಕಸಾಲೆ ಅವ್ರಿಗೆ ಬರ್ತಾ ಇರ್ಲಿಲ್ಲ. ಇವಾಗಿನವ್ರು ಹಾಗಲ್ಲ, ಎಲ್ರು ರೆಸ್ಟ್ ತಕೊಳ್ಳೋರೆ, ಎಲ್ಲ ಲ್ಯಾಪ್ಟಾಪ್ ಕೆಲಸ ಮಾಡೋರೆ, ಯಾರು ಕೂಡ ತುಂಬಾ ಕೆಲಸ ಅಂದ್ರೆ ಗದ್ದೆ ಕೆಲಸ ಆಗಿದ್ರು ತೋಟ ಕೆಲಸ ಆಗಿರ್ಬೋದು ಏನೂ ಮಾಡಲ್ಲ. ಈ ಕೆಲ್ಸನೂ ಕೂಡ ನಮ್ಗೆ ಎಷ್ಟು ಆರೋಗ್ಯ ಕೊಡ್ತಿತ್ತಂದ್ರೆ ಹಿಂದಿನವರು ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಊಟ ಮಾಡ್ತಾ ಇದ್ರು, ಚೆನ್ನಾಗಿ ನೂರ ಹತ್ತು, ನೂರ ಐದು, ತೊಂಬತ್ತು, ಎಂಬತ್ತು ವರ್ಷ ಅಂತೂ ಬದುಕೇ ಬದುಕು. ಈಗಲಿನವ್ರ ಫುಡ್ ಎಷ್ಟು ಹೈಬ್ರಿಡ್ ಆಗಿದೆ ಅಷ್ಟೇ ಲೈಫ್ ಸ್ಪ್ಯಾನ್ ಕೂಡ ಚಿಕ್ಕದಾಗಿದೆ. ಅಂದ್ರೆ ಸುಮಾರು ಒಂದು ಐವತ್ತು ಅರವತ್ತು ವರ್ಷ ಬದುಕಿದ್ರೆ ಹೆಚ್ಚಿಗಳಿನವರು. ಮತ್ತೆ ಆಹಾರ ಪದ್ಧತಿ ಪೂರ್ತಿ ಹೈಬ್ರಿಡ್ ಆಗಿರೋದ್ರಿಂದ ಎಲ್ಲಾ ತರ ಕಾಯಿಲೆಗಳು ಬರ್ತಾ ಇದೆ. ಚಿಕ್ಕ ಮಕ್ಕಳಿಗೆ ಇಂದ ಹಿಡಿದು ದೊಡ್ಡವರವರೆಗೂ ಬೇರೆ ಬೇರೆ ತರ ಕಾಯಿಲೆಗಳು ಬರುತ್ತೆ. ಅದಕ್ಕೆ ಹೇಳೋದು ಸ್ಟಮಕ್ ನ ಮದರ್ ಅಂತ ಹೇಳ್ತಾರೆ. ಇಡೀ ದೇಹ ತಗೊಂಡ್ರೆ ಎಲ್ಲಾ ಆರ್ಗನ್ಗಳಿಗೆ ಹೋಲಿಸಿದ್ರೆ ಇದು ಸ್ಟಮಕ್ ಮತ್ತೆ ಸ್ಪ್ಲೀನ್ ನ ಮದರ್. ಸ್ಟಮಕ್ ನ ನಮ್ಮ ತಾಯಿಗೆ ಹೋಲಿಸ್ತಾರೆ. ಅಂದ್ರೆ ತಾಯಿಯು ಹಾಗೆ ಅಲ್ವಾ, ನಮ್ಮನ್ನ ಹೇಗೆ ಪೋಷಣೆ ಮಾಡ್ತಾಳೆ ಅಂದ್ರೆ ಯಾವುದೇ ತರ ತೊಂದರೆ ಬರ್ದಿರುವ ಹಾಗೆ ಮಕ್ಕಳಿಗೆ ನೋಡ್ಕೋತಾಳೆ. ಅದೇ ತರ ಕೂಡ ಸ್ಟಮಕ್ ಚೆನ್ನಾಗಿದ್ರೆ ನಮ್ದು ಎಲ್ಲ ದೇಹದ ಆರೋಗ್ಯನೂ ಚೆನ್ನಾಗಿರುವಾಗ ನೋಡ್ಕೊಳ್ಳೋದೇ ನಮ್ಮ ಸ್ಟಮಕ್. ಇಷ್ಟು ಹೇಳ್ತಾ ನಾನು ಚಿಕ್ಕ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.